ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ.
ನಮಸ್ಕಾರ ಸರ್.
ಹಾ.
ಒಂದು TATA Ace H ಟಿನ ಗಾಡಿ ಕಳಿಸ್ಕೊಟ್ಟಿರೋದು?
ಹೌದು, ಎಚ್ ಟಿ.
ಮಾಡಲ್ ಎಷ್ಟು ಇದೆ ಗಾಡಿ?
ಎರಡ್ ಸಾವಿರದ ಹದಿಮೂರು ಅದು.
ಹದಿಮೂರು.
Fourth owner.
ಹ್ಮ್
F C insurance fresh.
ಹ್ಮ್
ನಾಲ್ಕು ಟೈರ್ ಚೆನ್ನಾಗಿದಾವೆ.
ಹಾಂ.
ಡೀಲರ್ ಹತ್ರ ಇದೆ ಗಾಡಿ ಅದು.
ಹೌದಾ?
ಹಾ.
ಲೋನ್ ಏನಾರ ಇದೆ ಸರ್ ಗಾಡಿ ಮೇಲೆ?
ಲೋನ್ ಇಲ್ಲ.
ಲೋನ್ ಇಲ್ಲ.
ಡೀಲರ್ ಹತ್ರ ಇದೆ.
ಹಾಂ ಹಾಂ.
ಎರಡು ಅರವತ್ತು ಹೇಳ್ತಾರಪ್ಪ.
ಎರಡು ಅರವತ್ತು ಹೇಳ್ತಿದ್ರಾ?
ಹಾ, ರೇಟು ಜಾಸ್ತಿ ಆಯ್ತದು.
ಹಾಂ ಹಾಂ ಹಾಂ.
ಎರಡು ಅರವತ್ತು ಹೇಳ್ತಾರಪ್ಪ ಫೈನಲ್.
ರೀಪೇಂಟ್ ಎಲ್ಲ ಆಗಿದೆ ಅಲ್ಲ?
ಹಾ, ರೀಪೇಂಟ್ ಎಲ್ಲ ಆಗಿದೆ.
ಸ್ಟಿಕ್ಕರಿಂಗ್ ಎಲ್ಲ ಮಾಡಿಸಿದ್ದಾರೆ?
ಹೌದೌದು. ಕುಷನ್ ಎಲ್ಲ ಮಾಡ್ಸಿದಾರೆ.
ಲೈಟಿಂಗ್ಸ್ ಎಲ್ಲ ಇದೆ? ಹಾಂ ಹಾಂ.
ಆದ್ರೂ ಮಾಡೆಲ್ ವೈಸ್ ಗಾಡಿ ಚೆನ್ನಾಗಿದೆ.
ಹಾಂ.
ಈ ಓನರ್ ನಾಲ್ಕು ಆಗಿದಾರಲ್ಲ, ರೇಟ್ ಜಾಸ್ತಿ ಆಗುತ್ತದು.
ಹಾಂ ಹಾಂ ಹಾಂ. ಎರಡು ಅರವತ್ತು ಹೇಳ್ತೀವಿ.
ಒಂದ್ ಎರಡು, ಹಾ, ಒಂದ್ ಎರಡು ಮೂವತ್ತು ಮೂವತ್ತೈದರವರೆಗೆ ತಗೊಂಬೋದು.
ಎರಡು ಹ್ಞೂ ಹ್ಞೂ ಇದು ನೆಗೋಷಿಯೇಟ್ ಮಾಡ್ತೀರಾ ಸರ್, ಇನ್ನು ಫೈನಲ್ ಇದು ಅವ್ರು ಹೇಳ್ತಿರೋದು?
ಹಾ. ಯಾವುದು?
ಅದು ಎರಡು ಅರವತ್ತು ರೇಟು.
ಎರಡು ಅರವತ್ತು ಹೇಳ್ತಿದಾರೆ.
ಹಾಂ.
ನೆಗೋಷಿಯಬಲ್ ಮಾಡ್ತಾರಂತೆ.
ನೆಗೋಷಿಯೇಟ್ ಆಗುತ್ತೆ.
ಹ್ಮ್.
ಮಾಡಲ್ ಎಷ್ಟು ಅಂದ್ರೆ ಎರಡು ಸಾವಿರದ ಹದಿಮೂರ?
ಹದಿಮೂರು.
ಹದಿಮೂರು, ನಾಲ್ಕು ಓನರ್ ಆಗಿದ್ದಾರೆ.
ನಾಲ್ಕು ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹೌದು ಹೌದು.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್ ಗಾಡಿದು?
ಹಾ, ಗಾಡಿ ಇಂಜಿನ್ ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿ, ಟಿಂಕರ್ ಕೆಲಸ ಏನಿಲ್ಲ, ಪೇಂಟ್ ಎಲ್ಲ ಆಗಿದೆಯಲ್ಲ.
ಹ್ಞೂ ಹ್ಞೂ.
ಗಾಡಿ ಚೆನ್ನಾಗಿದೆ.
ಹ್ಞೂ.
ಜಸ್ಟ್ ರೆಡಿ ಟು ಯೂಸ್ ಆಗಿರೋದು.
ಲೊಕೇಶನ್ ಎಲ್ಲಿ ಸರ್ ಗಾಡಿ ಇರೋದು?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ಏನಾ?
ಹಾ, ಲೋಕಲ್.
ಎರಡು ಅರವತ್ತು ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಸರ್ ಅದು ಗಾಡಿ?
ಹಾ, ಒಂದು ಎರಡು ಮೂವತ್ತು.
ಎರಡು ಮೂವತ್ತು ಫೈನಲ್ ಮಾಡ್ತೀರಾ?
ಹಾ, ಡೆಡ್ ಫೈನಲ್ ಅಲ್ಲ, ಅವ್ರು ನಲ್ವತ್ತಂದ್ರು.
ಹಾಂ ಹಾಂ.
ಎದ್ರ ಬಂದ್ರೆ ಇನ್ನೊಂದು ಹತ್ತು ಸಾವಿರ ಕಮ್ಮಿ ಆಗುತ್ತೆ.
ಹೌದಾ?
ಹ್ಮ್.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಸರ್.
ಆಯ್ತು. ಹಾ, ಇನ್ನೊಂದು ಈಗ ಆಯ್ತಲ್ಲ.